ಫುಲ್ ಹೀರೋ ಮುಂದಿದ್ದಾನೆ ನೋಡಿ.
ದೊಡ್ಡ ಗಜ ನಮ್ದು.
ದೊಡ್ಡ ಗಜ ಅಗ್ರೋಗೋ ಕಿರಣ.
ಸಣ್ಣ ಗಜ.
ಹಾಯ್ ಗೈಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಇಂಥ ಸುಂದರವಾದ ಪ್ಲೇಸಿಗೆ ಕಾಲೇಜ್ ಮುಗಿಸ್ಕೊಂಡು ಹೋಗ್ತಾ ಇರೋದು ಎಲ್ಗಂದ್ರೆ, ಇಲ್ಲೇ ನಮ್ಮ ಫ್ರೆಂಡ್ ಮನೆ ಹತ್ರ ಒಂದು ಫಾಲ್ಸ್ ಇದೆ, ಆ ಫಾಲ್ಸ್ಗೆ ಹೋಗ್ತಾ ಇದ್ವಿ ಗೈಸ್.
ಫಾಲ್ಸ್ ಹೆಸರೇಂತದ?
ಹೆಸರೆಂತ ಇಲ್ಲ, ಗಂಗನಾಡ್ ಫಾಲ್ಸ್ ಅಂದ್ರೆ ಹೆಸರು ಕೊಟ್ಟಿಲ್ಲ.
ಗಂಗನಾಡ್ ಫಾಲ್ಸ್ ಗಾಯ್ಸ್, ಗಂಗನಾಡ್ ಫಾಲ್ಸ್ ಅಂತ ಹೆಸರಿದೆ ಅಂತೆ. ಹೇಗಿದೆ ನೋಡುವ ಬನ್ನಿ. ಪೈಪ್ ಹೊಡ್ದಾಕ್ರಿ ಇವರು. ಯಾರ ಮನೆ ಕಂಡ್ಕಣಿ.
ಬರೀ ಬಾನ್ ಗಡಿಯ.
ಇವನೇ ಹೊಡೆದಾಕ್ದವ. ಲಾಸಿನ ಪವರ್ಫುಲ್ ಹೀರೋ ಮುಂದಿದ್ದಾನೆ ನೋಡಿ.
ದೊಡ್ಡ ಗಜ ನಮ್ದು.
ದೊಡ್ಡ ಗಜ ಅಗ್ರೋಗೋ ಕಿರಣ.
ಸಣ್ಣ ಗಜ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನಮ್ ಕಿರಣ್ ಬೀಳುಕಾಗಿರೋ ಗಾಯ್ಸ್. ಯಪ್ಪ. ಯೋ, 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 ಯೋ. ಬೀಳ್ಲಿಲ್ಲ, ನಾನೇ ಜಾರ್ಕ ಬನ್ನ. Finally reach falls guys, Managundi falls ಅಂತ ಇದು ಗಂಗಾನಾಡಲ್ಲಿದೆ. ಹೇಗಿದೆ ನೋಡಿ, ಸಾಕು.
அடிக்கும் ஓஞ்சிரிப்பில் செடி முளைக்கும் நான் பூவாக.